ಚಿಕ್ಕಮ್ಮ ತಾಯಿ ಬಾರೆ, ನೀ ಬಂದು ಕರುಣೆ ತೋರೆ, ದೊಡ್ಡಮ್ಮ ತಾಯಿ ಬಾರೆ.
ಚಿಕ್ಕಮ್ಮ ತಾಯಿ ಬಾರೆ, ನೀ ಬಂದು ಕುದುರೆಯೇ.
ಆ ದಿನ ನಾನು ಸಾವು -ಬದುಕಿನ ನಡುವೆ ಹೋರಾಡುವ ಸಮಯದಲ್ಲಿ ಎಲ್ಲ ದೇವರುಗಳು ಕೈ ಚೆಲ್ಲಿ ಬಿಟ್ಟುಬಿಟ್ಟಿದ್ದು. ಆ ಸಮಯದಲ್ಲಿ ಚಿಕ್ಕಮ್ಮ ತಾಯಿ ಬಂದು ನೆಲವನ್ನು ದಬ್ಬ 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 ಅಂತ ನೆಲಕ್ಕೆ ಗುದ್ದಿ, ನಾನು ಈ ಮಗುವನ್ನು ಬದುಕಿಸ್ಕೊಳ್ತೀನಿ, ಯಾಕೆ ಎಲ್ಲಿ ಹೋದರೂ ನನ್ನ ಗ್ರಾಮದ ಹೆಸರನ್ನು ಹೇಳ್ತಾನೆ ಈ ಬಾಲಕ. ಹರೇ ಕೃಷ್ಣ, ನಮಸ್ಕಾರ ನನ್ನೆಲ್ಲ ಅಧ್ಯಾತ್ಮ ಬಂಧುಗಳೇ. ಈ ದಿನ ಈ ವಿಡಿಯೋದಲ್ಲಿ ನನಗೆ ಈ ದಿನ ಆದಂತಹ ಒಂದು ಸಂತೋಷದ ವಿಚಾರದ ಬಗ್ಗೆ ನಿಮ್ಮ ಜೊತೆ ಹಂಚಿಕೊಳ್ಬೇಕು. ವಿಚಾರ ಏನಂತ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಎಂದಿನಂತೆ ಅಮ್ಮ, ನಾನು, ಅಜ್ಜಿ, ತಾತ ಜೊತೆಗೆ ನಮ್ಮ ಮನೆ ಸಂಪೂರ್ಣವಾಗಿ ಈ ದಿನ ಬಹಳ ಸಂತೋಷದಿಂದ ಕೂಡಿತ್ತು. ಬೆಳಗಿನ ಬೇಗ ಎದ್ದು ದೇವರ ಪೂಜೆ ಮಾಡಿ, ಕಾರಣ ಈ ದಿನ ನನ್ನ ಇಷ್ಟ ದೇವತೆ, ನಾನು ಬಹಳ ವೈಯಕ್ತಿಕವಾಗಿ ತುಂಬ ಭಕ್ತಿಪೂರ್ವಕವಾಗಿ ನಮಿಸ್ತಕ್ಕಂತಹ ಚಿಕ್ಕಮ್ಮ ತಾಯಿ ಹಾಗೂ ಕಣಕೂರಮ್ಮ ಅಂದರೆ ಕೆಂಪಮ್ಮ ತಾಯಿ ಇಬ್ಬರನ್ನೂ ನಮ್ಮ ಮನೆಗೆ ಕರೆತಂದು ಮಡ್ಲಕ್ಕಿ ನೀಡಿ ನಮ್ಮ ಕೈಲಾದ ಸೇವೆಯನ್ನು, ಭಕ್ತಿಯನ್ನು ಅರ್ಪಿಸಲಿಕ್ಕೆ ಈ ದಿನ ನಾವು ನಿರ್ಧಾರ ಮಾಡಿದ್ದು. ನಮ್ಮ ಅಜ್ಜಿಯ ಮನೆ ಅಂದರೆ ಅಜ್ಜನ ಹಳ್ಳಿಯ ಗ್ರಾಮ ದೇವತೆ ಚಿಕ್ಕಮ್ಮ ತಾಯಿ ಹಾಗೂ ನಮ್ಮ ಅಜ್ಜಿಯ ಮನೆಯ ಮನೆಯ ದೇವರು ಕಣಕೂರಮ್ಮ ಅಂದರೆ ಕೆಂಪಮ್ಮ ತಾಯಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಇಡೀ ಬಾಲ್ಯ ಸಾಕಾರವಾಗಿದ್ದು ಅಥವಾ ನನ್ನ ಬಾಲ್ಯವನ್ನು ನಾನು ಕಳೆದಿದ್ದು ಅಜ್ಜನ ಹಳ್ಳಿ. ಇವತ್ತಿಗೂ ನನ್ನ ಹೆಸರ ಮುಂದೆ ಅಜ್ಜನ ಹಳ್ಳಿ ಅಂತ ಸೇರಿಸ್ಕೊಂಡಿದ್ದೀನಿ. ಅದು ಯಾಕೆ ಅಂತ ನಾನು ಇದೇ ವಿಡಿಯೋದಲ್ಲಿ ಮುಂದೆ ಹೇಳ್ತಾ ಹೋಗ್ತೀನಿ. ಈ ದಿನ ನಾವಿರ್ತಕ್ಕಂತಹ ಕಿತ್ತನಹಳ್ಳಿ ಗ್ರಾಮಕ್ಕೆ ನಮ್ಮ ಗ್ರಾಮ ದೇವತೆಗಳು ಬರ್ತವೆ ಅಂತ ಗೊತ್ತಾದಾಗ ಮನೆಗೆ ಕರ್ಕೊಂಡು ಬಂದು ಕಳಿಸ್ಬೇಕು ಅಂತ ನಿರ್ಧಾರ ಮಾಡಿ, ಅದಕ್ಕೆ ಅಮ್ಮ ಸೀರೆ ತಂದು ಮಡ್ಲಕ್ಕಿ ಕೊಡಲಿಕ್ಕೆ ಏನೇನು ವ್ಯವಸ್ಥೆ ಬೇಕು ಅಜ್ಜಿಯ ಜೊತೆಗೂಡಿ ಎಲ್ಲವನ್ನ ಮಾಡಿಕೊಂಡಿತ್ತು. ಇಬ್ಬರೂ ಕೂಡ ಮನೆಗೆ ಕರ್ತರಲಾಯಿತು. ಮನೆಗೆ ಕರ್ಕೊಂಡು ಬಂದಾಗ ಜೊತೆಗೆ ಆ ಊರಿನ ಗ್ರಾಮಸ್ಥರು ಕೂಡ, ಅಂದರೆ ಅಜ್ಜನಹಳ್ಳಿಯ ಗ್ರಾಮಸ್ಥರು, ವಾದ್ಯದವರು, ಅಜ್ಜನಹಳ್ಳಿಯ ಗ್ರಾಮಸ್ಥರು ಮಾತ್ರ ಅಲ್ಲ, ಚಿಕ್ಕಮ್ಮ ತಾಯಿ ಅಜ್ಜನಹಳ್ಳಿಯ ದೇವರು ಅಂದರೆ ಗ್ರಾಮ ದೇವತೆ ಕಣ್ಕೂರಮ್ಮ, ಅದು ಗುಡ್ಡೇನಹಳ್ಳಿ ಅಂತ.
ನೀನೆ ನನ್ನ ಗುರುವೋ, ನೀನೆ ನನ್ನ ಏರುವೋ, ನೀನೆ ನನ್ನ ದೈವವೋ, ನೀನೆ ನನ್ನ ಜೀವವೋ.
ಇಲ್ಲಿ ನಾನು ನಿಮಗೊಂದು ಚಿಕ್ಕ ವಿಚಾರವನ್ನು ಹಂಚಿಕೊಳ್ಬೇಕು. ಚಿಕ್ಕಮ್ಮ ತಾಯಿ ನೋಡಿ, ಅದು ನನ್ನ ಮನೆ ದೇವತೆಯೂ ಅಲ್ಲ, ಆದರೆ ನಾನು ಆ ಚಿಕ್ಕಮ್ಮ ತಾಯಿಯನ್ನು ಈ ಕ್ಷಣಕ್ಕೂ ನಾನು ಪ್ರತಿ ಸಾರಿ, ಅದು ನಮ್ಮ ಧ್ಯಾನದ ಸಮಯದಲ್ಲಾಗಿರ್ಬೋದು, ನಾನು ಕೃಷ್ಣನನ್ನು ಹೇಗೆ ಪರಮ ಭಾವನೆಯಿಂದ ಭಕ್ತಿಯನ್ನು ಮಾಡ್ತೀನೋ ಹಾಗೆ ಚಿಕ್ಕಮ್ಮ ದೇವತೆಯನ್ನು ಕೂಡ ನೋಡಿ, ಬಾಲ್ಯದಿಂದಲೂ ಕೂಡ ನೀವು ಧರ್ಮಸ್ಥಳಕ್ಕೆ, ತಿರುಪತಿಗೆ ವರ್ಷಕ್ಕೆ ಎಷ್ಟು ಸಾರಿನಾದರೂ ಹೋಗಿ, ಆದರೆ ನೀವು ಆಡಿ ಬೆಳೆದ ಊರು, ಆ ಊರಿನ ಗ್ರಾಮ ದೇವತೆ ಹಬ್ಬಗಳು, ಆ ಅರಿಗೆ ಕುಣಿಯೋದು, ಸ್ವಾಮನ ಕುಣಿತ, ಹೀಗೆ ನಾನಾ ರೀತಿಯಲ್ಲಿ ಆ ದೇವತೆಗಳು ಅಥವಾ ಗ್ರಾಮ ದೇವತೆಗಳು, ಅದರಲ್ಲಿ ನೋಡಿ ಕೆಂಪಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ, ಹೀಗೆ ನಾನಾ ದೇವತೆಗಳು ನಿಮ್ಮ ಊರಲ್ಲೆಲ್ಲ ಇರ್ತವೆ. ಆ ಗ್ರಾಮ ದೇವತೆಗಳ ಹಬ್ಬದಲ್ಲಿ ಭಾಗಿಯಾಗುವುದು ನನ್ನ ಬಾಲ್ಯದಿಂದಲೂ ನನಗೆ ಸಿಕ್ಕ ಅತಿ ದೊಡ್ಡ ಸುದೈವ ನಾನು ಭಾವಿಸ್ತೀನಿ. ಹಾಗೆ
ನೀನೆ ರಾಮ, ನೀನೆ ಶ್ಯಾಮ, ನೀನೆ ಅಲ್ಲ.
ಇನ್ನು ಚಿಕ್ಕಮ್ಮ ತಾಯಿಯ ವಿಚಾರಕ್ಕೆ ಬಂದರೆ, ನಾನು ಯಾಕೆ ಅಷ್ಟು ಆ ತಾಯಿಯನ್ನು ಭಕ್ತಿ ಮಾಡ್ತೀನಿ ಅಥವಾ ಆ ತಾಯಿಯನ್ನು ಆ ತಾಯಿಗೆ ನನ್ನನ್ನು ನಾನು ಸಮರ್ಪಣೆ ಮಾಡ್ಕೊಳ್ತೀನಿ ಅಂದರೆ, ಇತ್ತೀಚೆಗೆ ನನ್ನ ಬದುಕಲ್ಲಿ ಒಂದು ಘಟನೆ ನಡೀತು ನೋಡಿ. ಕಳೆದ ನಾಲ್ಕು ಅಥವಾ ಐದು ತಿಂಗಳ ಹಿಂದೆ ಅಕ್ಷರಶಃ ನಾನು ಸಾವು ಬದುಕಿನ ನಡುವೆ ಹೋರಾಟ ಮಾಡುವ ಪರಿಸ್ಥಿತಿಗೆ ತಲುಪಿದ್ದೆ. ನಾನು ಬದುಕುವುದಿಲ್ಲ ಅಂತಲೇ ನಾನು ವೈಯಕ್ತಿಕವಾಗಿ ನಾನು ನಾನು ಆ ಮಟ್ಟಿಗೆ ವಿಶ್ವಾಸವನ್ನು ಕಳ್ಕೊಂಡಿದ್ದೆ. ನನ್ನ ಮಾವ, ಅಮ್ಮ, ಅಜ್ಜಿ, ತಾತ ಇವರೆಲ್ಲರ ಆಶೀರ್ವಾದ, ಅವರ ಪ್ರಯತ್ನದಿಂದ ನಾನು ಬದುಕಿ ಬಂದೆ. ಅದೆಲ್ಲದಕ್ಕೂ ಮೀರಿ ಅಲ್ಲೊಂದು ಘಟನೆ ನಡೀತು. ಏನಂದರೆ ನೋಡಿ, ಊರ ಕಡೆ ಈ ದೇವರು ಕೇಳೋದು ಅಂತ ಇರುತ್ತೆ. ಅಲ್ಲಿ ಎಷ್ಟೋ ದೇವತೆಗಳು ಅಥವಾ ಅಲ್ಲಿರುವ ಸುತ್ತಮುತ್ತಲಿನ ದೇವರುಗಳು ಇಲ್ಲ, ಈತ ಬದುಕುವುದಿಲ್ಲ ಅನ್ನೋ ಮಟ್ಟಿಗೆ ಹೇಳಿದಾಗ ಅಲ್ಲಿ ಒಂದು ದೇವತೆ ಇಲ್ಲ, ಈ ಮಗುವನ್ನು ನಾನು ಕಾಪಾಡಿಕೊಳ್ತೀನಿ ಯಾಕೆ ಅಂತ ಅಲ್ಲಿ ಕಾರಣವನ್ನು ಕೂಡ ಕೊಡುತ್ತೆ. ಏನಂದರೆ ನೋಡಿ, ನಾನು ಬೆಳೆದಿರುವುದು ಅಜ್ಜನಹಳ್ಳಿ. ನಾನು ಎಲ್ಲಿ ಹೋದರು, ನಾನು ಇಲ್ಲಿವರೆಗೂ ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ, ಮ್ಯೂಸಿಕ್ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ, ಕೆಲವೊಮ್ಮೆ ದೊಡ್ಡ ದೊಡ್ಡವ್ರ ಬಳಿ ಕೆಲಸ ಮಾಡಿದ್ದೀನಿ. ಅಲ್ಲಿ ಎಲ್ಲ ನಿಮ್ದು ಯಾವ ಊರಪ್ಪ ಅಂದರೆ ನಾನು ಅಜ್ಜನಹಳ್ಳಿ ಅಂತ ಹೇಳ್ತಾ ಇದ್ದೆ.
ಚಿಕ್ಕಮ್ಮ ತಾಯಿ ಬಾರೆ, ನೀ ಬಂದು ಕರುಣೆ ತೋರೆ, ದೊಡ್ಡಮ್ಮ ತಾಯಿ ಬಾರೆ.
ಚಿಕ್ಕಮ್ಮ ತಾಯಿ ಬಾರೆ, ನೀ ಬಂದು ಕುದುರೆಯೇ.
ಆ ದಿನ ನಾನು ಸಾವು -ಬದುಕಿನ ನಡುವೆ ಹೋರಾಡುವ ಸಮಯದಲ್ಲಿ ಎಲ್ಲ ದೇವರುಗಳು ಕೈ ಚೆಲ್ಲಿ ಬಿಟ್ಬಿಟ್ಟಿದ್ದು. ಆ ಸಮಯದಲ್ಲಿ ಚಿಕ್ಕಮ್ಮ ತಾಯಿ ಬಂದು ನೆಲವನ್ನು ದಬ್ಬ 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 ಅಂತ ನೆಲಕ್ಕೆ ಗುದ್ದಿ, ನಾನು ಈ ಮಗುವನ್ನು ಬದುಕಿಸ್ಕೊಳ್ತೀನಿ, ಯಾಕೆ ಎಲ್ಲಿ ಹೋದರೂ ನನ್ನ ಗ್ರಾಮದ ಹೆಸರನ್ನು ಹೇಳ್ತಾನೆ ಈ ಬಾಲಕ. ಮತ್ತು ಈಶ್ವರನಿಗೆ ಕಾಲಿಡ್ದು ಬೇಡ್ಕೊ, ನಾನು ನಾನು ಬೇಡ್ಕೊಳ್ತೀನಿ ನಿನ್ನ ಬಳಿ, ಈ ಮಗುವನ್ನು ಉಳಿಸ್ಕೊ, ಮುಂದೆ ನನ್ನ ಗ್ರಾಮದ ಹೆಸರನ್ನು ಈತ ಎತ್ತಿ ಹಿಡಿತಾನೆ, ಈತನನ್ನು ಬದುಕಿಸ್ಕೊಳ್ಳೋಣ ಅಂತ ಈಶ್ವರನಿಗೆ ಬೇಡ್ಕೊಂಡಿದ್ದು ಈ ಚಿಕ್ಕಮ್ಮ ದೇವತೆ. ಅಂದರೆ ಅವತ್ತು ನಾನು ಅದೇ ಅಲ್ಲೇ ಮುಂದೆ ಕೂತಿದ್ದೆ, ಇನ್ನು ಬದು ನನ್ನ ಬದುಕು ಮುಗೀತು ಅನ್ನೋ ಮಟ್ಟಿಗಿದ್ದಾಗ ಈ ಚಿಕ್ಕಮ್ಮ ದೇವತೆ ಈಶ್ವರನಿಗೆ, ಅಣ್ಣ ಈ ಬಾಲಕನನ್ನು ಬದುಕಿಸ್ಕೋ, ಈತ ಮುಂದೆ ನನ್ನ ಗ್ರಾಮದ ಹೆಸರನ್ನು ಉಳಿಸ್ತಾನೆ ಅಥವಾ ಹೇಳ್ತಾನೆ. ಹೀಗೆ ಹೇಳಿದಾಗ ಅಲ್ಲಿವರೆಗೂ ಸೋನು ಶ್ರೀನಿವಾಸ್ ಅಂತ ಇದ್ದಂಥ ಹೆಸರನ್ನು ಅಲ್ಲಿಂದ ಆಚೆಗೆ ನಾನು shrinivas ajjanahalli ಅಂತ ಬದಲಾಯಿಸ್ಕೊಂಡೆ. ನೋಡಿ, ನೀವು ಭಗವಂತನ ಕುರಿತು ನಂಬಿಕೆಗಳನ್ನು ನಾನಾ ರೀತಿ ಇಡಿ, ಆದರೆ ನನಗೆ ಆ ದಿನ ಆ ಚಿಕ್ಕಮ್ಮ ತಾಯಿ ಕೊಟ್ಟ ಒಂದು ಆ ಮಾತಿದೆಯಲ್ಲ, ಅವತ್ತು ನಾನು ನಿರ್ಧಾರ ಮಾಡಿದೆ, ಓಕೆ ಸಿ ಜ್ಞಾನ ಸಾವಿರ ಇರ್ಬೋದು, ಆದರೆ ಆ ದೇವತೆಗಳು ನಮಗೆ ಬಲವನ್ನು ಕೊಡ್ತವೆ, ನಂಬಿಕೆಯನ್ನು ಕೊಡ್ತವೆ. ಆ ಕಾರಣಕ್ಕೆ ನಾವು ಗ್ರಾಮ ದೇವತೆ, ಮನೆ ದೇವತೆ, ಕ್ಷೇತ್ರ ದೇವರು, ಕುಲದೇವರು, ಹೀಗೆ ದೇವತೆಗಳನ್ನು ಸ್ಮರಿಸಬೇಕು. ಹೀಗೆ ನಮ್ಮ ಈ ದಿನದ ಕಾರ್ಯ ಮುಗೀತು. ಎಲ್ಲ ಗ್ರಾಮಸ್ಥರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಹರೇ ಕೃಷ್ಣ.